ಆ, ಬಹಳ ವರ್ಷಗಳ ನಂತರ ನಾನು ಕೌಶಿಕಕ್ಕೆ ಬರ್ತಾ ಇದ್ದೀನಿ. ಕೌಶಿಕದ ರಥೋತ್ಸವ ಇವತ್ತು ನಮ್ಮ ಸಂಕೇತಿಗಳಿಗೆ, ಅದರಲ್ಲೂ ಕೌಶಿಕದ ಸಂಕೇತಿಗಳು ಅಂತಲೇ ತುಂಬ ಫೇಮಸ್ಸು. ಕೌಶಿಕದ ಶ- ಸಂಕೇತಿಗಳ ಬುದ್ಧಿವಂತಿಕೆಗಾಗಲಿ, ಅಡಿಗೆಗಾಗಲಿ, ವಿದ್ಯೆಲಾಗಲಿ, ಎಲ್ಲ ವಿಷಯದಲ್ಲೂ ಅತ್ಯಂತ ತುಂಬ ಧಾರ್ಷ್ಟಿಕವಾದ ಮತ್ತು ಬುದ್ಧಿವಂತರು ಅಂತಲೇ ಫೇಮಸ್ಸು. ಇವತ್ತು ನಮ್ಮ ಕೌಶಿಕದ ರಥೋತ್ಸವ ನಂಗೆ ಹಳೆ ನೆನಪುಗಳು, ನಮ್ಮ ಅಜ್ಜಿ ಜೊತೆ ಬಾಲ್ಯದಲ್ಲಿ ಬಂದಿದ್ದು ತುಂಬ ಚೆನ್ನಾಗಿದೆ. ಇವತ್ತು ರಥೋತ್ಸವ ಇಲ್ಲಿ ಕೌಶಿಕದ ಲಕ್ಷ್ಮೀ ಕೇಶವ, ಆ, ನಮ್ಮ ಅಜ್ಜಿ ಮನೆಯ ದೇವರು ಕೂಡ. ನಮ್ಮ ಕೌಶಿಕದ ಜನಾಂಗಕ್ಕೆ ಈ ಕೌಶಿಕದ ಊರು ತುಂಬ ಪ್ರಮುಖವಾದದ್ದು. ತುಂಬ ಚೆನ್ನಾಗಿದೆ ಜಾತ್ರೆ, ರಥೋತ್ಸವ, ಕೌಶಿಕದ ದೇವಸ್ಥಾನ. ತುಂಬ ವರ್ಷಗಳ ನಂತರ ಇಲ್ಲಿಗೆ ಬಂದಿದ್ದು ನನಗೆ ತುಂಬ ಸಂತೋಷ ಆಗಿದೆ. ನೋಡಿ, ಎಲ್ಲ ನಮ್ಮ ಸಂಕೇತಿ ಮಾತುಗಳು ಕೇಳಿಸ್ತಾ ಇದೆ. ಚಿಕ್ಕದಾದ ಒಂದು ಕ್ಯೂ ಇದೆ. ನೀನ್ ಎಷ್ಟು ವರ್ಷ ಆಗಿತ್ತು ಕೌಶಿಕಕ್ಕೆ ಬಂದು?
Three years.
ದೇವಸ್ಥಾನ ಅಂತೂ ಸೂಪರ್ ಅಲ್ವಾ?
ಹೌದು.
ನೀನು ಮೂರು ವರ್ಷ ಆಗಿತ್ತಲ್ವಾ?
ನಾನು ಮೂರು ವರ್ಷ, ಟ್ವೆಂಟಿ ಟೂನಲ್ಲಿ ಬಂದಿದ್ವಿ.
ಹ್ಮ್ ನೋಡಿ, ಚಿಕ್ಕದಾದ ಒಂದು ಕ್ಯೂ ಇದೆ, ಎಲ್ಲ ನಿಂತ್ಕೊಳ್ತಿದೀವಿ. ದೇವರ ದರ್ಶನ ಮಾಡೋಣ. ಇಲ್ಲಿ ಊಟ ವ್ಯವಸ್ಥೆ ಇದೆ, ಛತ್ರ ಇರುತ್ತೆ. ಆ, ನಮ್ಮ ಅಜ್ಜ ಕೂಡ ಒಂದು ರೂಮ್ ಡೊನೇಟ್ ಮಾಡಿದ್ರು. ಆ, ಊಟ ತಿಂಡಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸ್ನೇಹಿತರಿಗೂ ಕೌಶಿಕ ರಥೋತ್ಸವದ ವೀಕ್ಷಣೆಗೆ ಸುಸ್ವಾಗತ. ಮುಂದೆ ತೇರು ಎಳೀತಾರೆ, ಅದನ್ನ ನಾನು ತೋರಿಸ್ತೀನಿ. ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ. ಇದು ನಮ್ಮ ಸಂಕೇತಿಗಳದ್ದೇ ಎಲ್ಲ ಸೇರಿ ಮಾ ಛತ್ರ ಇದು. ಮದುವೆ ಆಗಲಿ ಏನು ಬೇಕಾದ್ರೂ ಮಾಡ್ಬೋದು. ಇಂಥ ಸಂದರ್ಭದಲ್ಲಿ ಇಲ್ಲೇ ನಮ್ಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಆಗುತ್ತೆ. ಭಾಳ ಅದ್ಧೂರಿಯಾಗಿ ಭಾಳ ಚೆನ್ನಾಗಿರುತ್ತೆ. ವಿದೇಶಗಳಿಂದ ಕೂಡ ಇಂಥ ಸಂದರ್ಭದಲ್ಲಿ ಬಂದು ಇಲ್ಲಿ ನಮ್ಮ ಸಂಕೇತಿಗಳು ಸೇರ್ತೀವಿ. ತುಂಬ ಚೆನ್ನಾಗಿದೆ. ಏನೇನೋ ಮಾಡ್ತಿದ್ದಾರೆ ನೋಡಿ, ತೊಟ್ಲುಗಳೆಲ್ಲ ಎಷ್ಟು ಚೆನ್ನಾಗಿದೆ. ಪ್ಯೂರ್ ಮಂಜೆ ಅಂದರೆ ಅರಿಶಿಣ ಸಿಗುತ್ತೆ ಇಲ್ಲಿ. ಪ್ಯೂರ್ ಅರಿಶಿಣ ನಮ್ಮ ಸಂಕೇತಿಗಳದಿಲ್ಲಿ ಬೆಳೆದಿದ್ದು.
ಸ್ಕ್ಯಾನರ್ ಇದೆಯಾ? ಕ್ಯಾಶ್ ಏನಾ?
ಛತ್ರದ ಒಳಾಂಗಣ. ಲಕ್ಷ್ಮೀ ಕೇಶವ ದೇವರು. ದೇವರ ಪ್ರಸಾದ, ಸೊಗಸಾದ ಭೋಜನ ಶುರುವಾಗಿದೆ.
ಓಂ. ಗೋವಿಂದ ಹರ ಹರ.